ನಮಸ್ಕಾರ ವೀಕ್ಷಕರೇ, ನಿಮ್ಮ ಆಧಾರ್ ಕಾರ್ಡ್ ಕಳೆದೋಗಿದೆಯಾ ಅಥವಾ ಹರಿದೋಗಿದೆಯಾ? ಚಿಂತೆ ಪಡಬೇಕಾಗಿಲ್ಲ. ಏಕೆಂದರೆ ನಾನು ಇಂದಿನ ವಿಡಿಯೋದಲ್ಲಿ ನಿಮಗೆ ಮನೆಯಲ್ಲೇ ಕುಳಿತು ಯಾವುದೇ ಖರ್ಚಿಲ್ಲದೆ ನಿಮ್ಮ ಆಧಾರ್ ಕಾರ್ಡನ್ನು ಯಾವ ರೀತಿಯಾಗಿ download ಮಾಡ್ಕೊಳ್ಬೇಕು ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಆದ್ದರಿಂದ ಎಲ್ಲರೂ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಮೊದಲನೇದಾಗಿ ನಾವು ನಮ್ಮ mobile ನಲ್ಲಿ ನಮ್ಮ ಗೂಗಲ್ನಲ್ಲಿ ಆಧಾರ್ ಕಾರ್ಡ್ ಡೌನ್ಲೋಡ್ ಅಂತ ಟೈಪ್ ಮಾಡಬೇಕು. ಗೂಗಲ್ನಲ್ಲಿ ಆಧಾರ್ ಕಾರ್ಡ್ ಡೌನ್ಲೋಡ್ ಅಂತ ಟೈಪ್ ಮಾಡಿ ಸರ್ಚ್ ಕೊಡಿ. ಆಗ ನಮಗೆ ಈ ರೀತಿಯಾಗಿ ಒಂದು ವಿಂಡೋ ತೋರಿಸುತ್ತೆ. ನೋಡಿ, ಮೊದಲನೇದಾಗಿರೋದು ಗೆಟ್ ಆಧಾರ್ ಅಂತ ಇದೆ. ಅದನ್ನೇ ನಾವು ಸ್ಕ್ರೋಲ್ ಡೌನ್ ಮಾಡ್ತಾ ಹೋದಾಗ ಇಲ್ಲಿ ಗೆಟ್ ಆಧಾರ್ ಅಂತ ಎರಡನೇ ಆಪ್ಷನ್ ನಮಗೆ ತೋರಿಸುತ್ತೆ. ನಾವು ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಆವಾಗ ನಮಗೆ ಆಧಾರ್ದು ವಿಂಡೋ ಓಪನ್ ಆಗುತ್ತೆ. ಇಲ್ಲಿ ನೋಡಿ, ನಮಗೆ ಸಾಕಷ್ಟು ಆಪ್ಷನ್ಸ್ ತೋರಿಸುತ್ತೆ. ಬುಕ್ ಆನ್ ಅಪಾಯಿಂಟ್ಮೆಂಟ್ ಅಂತ ಇದೆ. ಅಂದರೆ ನಮಗೆ ಆಧಾರ್ ಕಾರ್ಡಲ್ಲಿ ಕರೆಕ್ಷನ್ ಇದ್ದರೆ ಇಲ್ಲಿ ನಾವು ಚೂಸ್ ಮಾಡಬೇಕಾಗುತ್ತೆ. ಹಾಗೆಯೇ ಚೆಕ್ ಸ್ಟೇಟಸ್ ಅಂತ ಇದೆ. ನಾವು ಯಾವುದಾದ್ರೂ ಅಪ್ಲಿಕೇಶನನ್ನು ಹಾಕಿದರೆ ಅದರ ಸ್ಟೇಟಸನ್ನು ನಾವು ಇಲ್ಲಿ ಚೆಕ್ ಮಾಡ್ಬೋದು. ಈಗ ನಮಗೆ ಬೇಕಾಗಿರುವುದು download ಆಧಾರ್. ನೋಡಿ, ಇಲ್ಲಿದೆ download ಆಧಾರ್ ಅನ್ನೋ ಆಪ್ಷನ್. ಅದ್ರ ಮೇಲೆ ನಾವು ಕ್ಲಿಕ್ ಮಾಡಿದಾಗ ನಮಗೆ ಈ ರೀತಿಯಾಗಿ ಒಂದು welcome to my Aadhaar ಅಂತ ವಿಂಡೋ ಓಪನ್ ಆಗುತ್ತೆ. ಇಲ್ಲಿ ನೋಡಿ, ಇಲ್ಲಿ ಸೈಡಿಗಿರೋದು ರೈಟ್ ಸೈಡಲ್ಲಿ ಲಾಗಿನ್ ಅಂತ ಇದೆ. ಆ ಲಾಗಿನ್ ಮೇಲೆ ನಾವು ಕ್ಲಿಕ್ ಮಾಡಿ ಲಾಗಿನ್ ಆಗಬೇಕು. ಲಾಗಿನ್ ಆಗಿದ್ದಕ್ಕೆ ಇಷ್ಟೇ ಬೇಕಾಗಿರೋದು ಆಧಾರ್ ಕಾರ್ಡ್ ನಂಬರ್, ಹಾಗೆಯೇ ಅದರಲ್ಲಿರುವಂಥ mobile. ಈಗ ನಾವು ಎಂಟರ್ ಆಧಾರ್ ನಂಬರ್ ಅಂತ ಇದೆ. ನಮಗೆ ಯಾರ ಆಧಾರ್ ಕಾರ್ಡನ್ನು ಡೌನ್ಲೋಡ್ ಮಾಡ್ಕೊಳ್ಬೇಕಾಗಿದೆ ಅವರ ಆಧಾರ್ ನಂಬರನ್ನು ನಾವು ಇಲ್ಲಿ ಟೈಪ್ ಮಾಡಬೇಕು. ನಾನೀಗ ಇಲ್ಲಿ ಒಂದು ಆಧಾರ್ ಕಾರ್ಡ್ ನಂಬರನ್ನು ಟೈಪ್ ಮಾಡ್ತಾಯಿದ್ದೀನಿ. ಅವರ ಆಧಾರ್ ಕಾರ್ಡ್ ನಂಬರನ್ನು ಟೈಪ್ ಮಾಡಿ ಆದಮೇಲೆ ಇಲ್ಲಿ ಒಂದು ಎಂಟರ್ ಕ್ಯಾಪ್ಚಾ ಅಂತ ಇದೆ. ಇಲ್ಲಿ ಸೈಡಲ್ಲಿ ನೋಡ್ಬೋದು ನೀವು, ಅಲ್ಲಿ ಕೆಲವೊಂದು ಅಕ್ಷರಗಳು ಕಾಣ್ತಾ ಇವೆ. ಆ ಅಕ್ಷರಗಳು ನಾವು ಇಲ್ಲಿ ಟೈಪ್ ಮಾಡಬೇಕಾಗುತ್ತೆ. ಆ ಅಕ್ಷರಗಳು ನಮ್ಗೆ ಗೊತ್ತಾಗಲ್ಲ ಅಂದರೆ ನಾವು ಚೇಂಜ್ ಕೂಡ ಮಾಡ್ಕೊಳ್ಬೋದು. ಈಗ ನಾವಲ್ಲಿ ಕ್ಯಾಪ್ಚಾನ ಎಂಟರ್ ಮಾಡ್ತಾಯಿದ್ದೀನಿ. ಕ್ಯಾಪಿಟಲ್ ಇದ್ದರೆ ಕ್ಯಾಪಿಟಲ್, ಸ್ಮಾಲ್ ಲೆಟರ್ ಇದ್ದರೆ ಸ್ಮಾಲ್ ಲೆಟರನ್ನು ಹಾಕಿ ನಾವು ಸೇಮ್ ಆ್ಯಸ್ it ಈಸಲ್ಲಿ ಟೈಪ್ ಮಾಡಬೇಕು. ಈಗ ಇಲ್ಲಿರೋದು FAEZH ಅಂತ ಇದೆ.
ನಾವು ಸೇಮ್ ಟು ಸೇಮ್ ಅದೇ ರೀತಿಯಾಗಿ ಟೈಪ್ ಮಾಡಬೇಕು. ಟೈಪ್ ಮಾಡಿದ ಆದ ತಕ್ಷಣ ನಮಗೆ ಇಲ್ಲಿ ಲಾಗಿನ್ ವಿತ್ OTP ಅಂತ ಬ್ಲೂ ಕಲರ್ ಬಾಕ್ಸಲ್ಲಿ ತೋರಿಸುತ್ತೆ. ಅದರಲ್ಲಿ ನಾವು ಟಚ್ ಮಾಡಿದಾಗ ಅದನ್ನು ನಮ್ಮ ಆಧಾರ್ ಕಾರ್ಡ್ನಲ್ಲಿರುವಂಥ ಮೊಬೈಲ್ ನಂಬರ್ಗೆ ಒಂದು OTP ಬರುತ್ತೆ. ನೋಡಿ, ಇಲ್ಲಿ OTP ಬಂತು. ಈ OTPನ ನಾವು ಹಾಕಿ ಲಾಗಿನ್ ಆಗಿದಾಗ ನಮಗೆ ಬಹಳಷ್ಟು ಆಪ್ಷನ್ಗಳನ್ನ ತೋರಿಸುತ್ತೆ. ನೀವಿಲ್ಲಿ ನೋಡ್ಬೋದು ಆಪ್ಷನ್ಗಳು: ಡಾಕ್ಯುಮೆಂಟ್ ಅಪ್ಡೇಟ್, download ಆಧಾರ್, ಹಾಗೆಯೇ order Aadhaar PVC card, address update, ಹೀಗೆ ಹಲವಾರು ಆಪ್ಷನ್ಸ್ಗಳು ನಮಗೆ ತೋರಿಸುತ್ತೆ. ಇದರಲ್ಲಿ ನಮಗೆ ಬೇಕಾಗಿರುವಂಥ ಆಪ್ಷನ್ನ ನಾವು ಆಯ್ಕೆ ಮಾಡ್ಕೊಳ್ಬೇಕು. ನಮಗೆ ಬೇಕಾಗಿರುವಂಥ ಆಪ್ಷನ್ಸ್ ಇಲ್ಲಿ download ಆಧಾರ್ ಅಂತ ನೋಡಿ. download ಆಧಾರ್ ಅನ್ನೋದು ಎರಡನೇ ಆಪ್ಷನ್ ಇದೆ. download ಆಧಾರ್ ಅಂತ ನಾವು ಅದರ ಮೇಲೆ ಕ್ಲಿಕ್ ಮಾಡಿದಾಗ ನೋಡಿ, ನಮಗೆ ಇದು ಅಂತ ಪ್ರಿವ್ಯೂ ಅನ್ನು ತೋರಿಸುತ್ತೆ. ನಮ್ಮ ಆಧಾರ್ ಕಾರ್ಡ್ ನಂಬರ್ ಹಾಗೆಯೇ ಅದರಲ್ಲಿರುವಂಥ ಡೀಟೇಲ್ಸ್, ಫೋಟೋ ಸಮೇತ ನಮಗೆಲ್ಲ ಪ್ರಿವ್ಯೂವನ್ನು ತೋರಿಸುತ್ತೆ. ನಾವು ಇದನ್ನು download ಆಪ್ಷನ್ ಮೇಲೆ ಮತ್ತೊಮ್ಮೆ ಕ್ಲಿಕ್ ಮಾಡಿದಾಗ ನಮಗಿಲ್ಲಿ ಅದು download ಆಗಿ ನೋಡಿಲಿ ಓಪನ್ ಮಾಡಿದಾಗ ಅದಕ್ಕೆ ಒಂದು ಪಾಸ್ವರ್ಡ್ ಇರುತ್ತೆ. ಆ ಪಾಸ್ವರ್ಡ್ ಏನಪ್ಪ ಅಂತಂದರೆ, ಯಾರ ಆಧಾರ್ ಕಾರ್ಡ್ ಇರುತ್ತೆ ಅವರ ಮೊದಲನೇ 4 ಅಕ್ಷರಗಳು, ಅಂದರೆ ಕ್ಯಾಪಿಟಲ್ ಲೆಟ್ರಲ್ಲಿ ಅವರ ಮೊದಲ 4 ಅಕ್ಷರಗಳನ್ನ ಇಂಗ್ಲೀಷ್ನಲ್ಲಿ ಬರೀಬೇಕು ಲೆಟರ್ಸನ್ನು. ಹಾಗೆಯೇ ಅವರ ಬರ್ತ್ ಇಯರು, ಯಾವ ವರ್ಷದಲ್ಲಿ ಅವರು ಹುಟ್ಟಿರ್ತಾರೆ ಆ 4 ಡಿಜಿಟ್ ಹಾಕಬೇಕು. 4 ಹೆಸರಿನ ಅಕ್ಷರಗಳು, ಹಾಗೆಯೇ 4 ಅವರು ಹುಟ್ಟಿದಂಥ ವರ್ಷ ಅಂಕಿಗಳು, ಅದನ್ನು ಹಾಕಬೇಕು. ಈಗ ಎಕ್ಸಾಂಪಲ್ ನೋಡಿ, ಇಲ್ಲಿ ಲಕ್ಷ್ಮಿ 1991 ಅವ್ರದ್ದು ಬರ್ತ್ ಇಯರು, ಹಾಗೆಯೇ ಇಲ್ಲಿ ಹಾಕಿರೋದು LAXM 1991 ಅಂತ. ನೋಡಿ, ಪಾಸ್ವರ್ಡ್ ಈ ರೀತಿ ಹಾಕಿ ನಾವು ಓಕೆ ಅಂತ ಕೊಡಬೇಕು. ಆಗ ನಮ್ಮ ಆಧಾರ್ ಕಾರ್ಡು ಓಪನ್ ಆಗುತ್ತೆ. ಈ ರೀತಿಯಾಗಿ ನಾವು ಈಸಿಯಾಗಿ ಮನೆಯಲ್ಲೇ ಕುಳಿತು ನಮ್ಮ ಆಧಾರ್ ಕಾರ್ಡನ್ನ ನಾವು ಡೌನ್ಲೋಡ್ನ ಮಾಡ್ಕೊಳ್ಬೋದು.
ಈ ಮಾಹಿತಿ ತಮ್ಮೆಲ್ಲರಿಗೂ ಉಪಯೋಗ ಆಗಿದೆ ಅಂತ ಅನ್ಕೊಳ್ತೀನಿ.
ಇದನ್ನು ನಾವು ಪ್ರಿಂಟ್ ಕೂಡ ಮಾಡ್ಕೋಬೋದು.
ಧನ್ಯವಾದಗಳು.